ಈಗ ಒಂದು ಪಾತ್ರೆಗೆ ನಾನು ಇಲ್ಲಿ ದೊಡ್ಡ ಪ್ಲೇಟ್ಲೆ ಒಂದು ಪ್ಲೇಟ್ ಆಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ಚಿಮುರಿ ರೀ ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಗೊಳ್ಳ ಚುನಮುರಿ ಅಂತಲೂ ಕರಿತೀವಿ ಇನ್ನೊಂದು ಬೆಳಗಾವಿ ಚಿನ್ಮುರಿ ಬರ್ತದೆ ಅದು ಇದಕ್ಕಿಂತ ಇರ್ತದೆ ರೀ ನಿಮ್ಮ ಕಡೆ ಯಾವ ರೀತಿ ಇದಾವಲ್ಲ ಇದಾವೆ ಅದರಲ್ಲೇ ಈ ರೆಸಿಪಿಯನ್ನು ಟ್ರೈ ಮಾಡಿರಿ ಈಗ ಇದಕ್ಕೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಆ ಚುನಮುರಿಯನ್ನು ತೊಯ್ಸಿ ತಗೋತೀನಿ ರೀ ನೀರು ಜೊತೆ ನೀಟಾಗಿ ಮಿಕ್ಸ್ ಆಗಲಿ ರೀ ಅದು ಚುನಮುರಿ ಮತ್ತಷ್ಟು ಸಾಫ್ಟ್ ಆಗ್ಬೇಕು ರೀ ಅದಕ್ಕೆ ಒಂದು ಎರಡು ನಿಮಿಷ ನೀರಿನಲ್ಲಿ ನೆನೆಸಿಬಿಟ್ಟಿನೇ ತಗೋತೀನಿ ರೀ ನಾನು ಇದನ್ನು ನೋಡಿರಿ ಎರಡು ನಿಮಿಷ ಆದಮೇಲೆ ಚುನಮುರಿ ಸಾಫ್ಟ್ ಆಗ್ಯದ ಇದು ಗೊಳ್ ಚುನಮುರಿ ಇರ್ತದೆ ಅಂದ್ರೆ ಫಳ್ ಇರ್ತದೆ ತುಂಬಾನೇ ಬೇಗನೆ ಸಾಫ್ಟ್ ಆಗ್ತದೆ ರೀ ಈಗ ಈ ನೀರನ್ನು ಬಿಟ್ಟು ತಗೋತೀನಿ ರೀ ಬಟ್ಟಲ್ಲೇ ತಗೊಂಡ್ರೆ ಇವು ಎರಡು ಬಟ್ಲಾಗ್ ಚುನಮುರಿ ಇದಾವೆ ರೀ ಅಂದ್ರೆ ತೊಯಿಸ್ ತೊಗೊಂಡ್ಮೇಲೆ ಇದು ಒಂದು ಬಟ್ಲಾಗಷ್ಟು ಆಗ್ತೈತೆ ಅಂತ ಹೇಳಿ ಅದಕ್ಕನೇ ಒಂದು ಎರಡು ಬಟ್ಲಾಗಷ್ಟು ತೊಗೊಂಡಿನಿ ದೊಡ್ಡ ಪ್ಲೇಟಲ್ಲಿ ಒಂದು ಪ್ಲೇಟ್ ಆಗಷ್ಟಾಗಿದ್ರಿ ಅದು ನೋಡಿ ಈಗ ನೀರನ್ನು ಏನು ಮಾಡೀನಿ ಬಿಟ್ಟು ತೊಗೊಂಡಿದ್ದೀನಿ ಇದನ್ನು ನಾನು ಕತಕ ಸೈಡಿಗೆ ಇಡ್ತೀನಿ ರೀ ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಅದೇ ಪಾತ್ರೆಗೆ ನಾನು ಎರಡು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸಿಬಿಟ್ಟು ಹಾಕ್ತಾ ಇದ್ದೀನಿ ಮ್ಯಾಶ್ ಮಾಡಿನೂ ನೀವು ಹಾಕ್ಬೋದು ಅದರ ಆಲೂಗಡ್ಡೆ ಚಿಕ್ಕ ಚಿಕ್ಕ ಪೀಸ್ಗಳಿಲ್ಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ಹಾಕ್ರಿ ಇಲ್ಲಿ ಬಂದು ಕ್ಯಾರೆಟನ್ನು ಹಾಕ್ತಾ ಹಾಕ್ತಾಯಿದ್ದೀನಿ ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಅದನ್ನು ಹಾಕ್ಬೋದು ಅಥವಾ ನಿಮಗೆ ಯಾವ್ದು ಇಷ್ಟ ಇಲ್ಲ ಅದನ್ನು ನೀವು ಸ್ಕಿಪ್ನು ಮಾಡ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅದೋ ಅಷ್ಟನ್ನೇ ಹಾಕೊಂಡು ಮಾಡ್ಕೊಳ್ಳಿ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ ನಾನು ನೋಡಿ ಯಾವೂ ಇಲ್ಲಂದ್ರೆ ನೀವು ಇಲ್ಲಿ ಈರುಳ್ಳಿ ಆಲೂಗಡ್ಡೆ ಹಸಿಮೆಣ್ಸಿಕಾಯಿ ಕೊತ್ತಂಬರಿ ಇಷ್ಟನ್ನೇ ಹಾಕಿರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ಒಂದು ಕ್ಯಾಪ್ಸಿಕಮ್ಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ ಒಂದು ಸ್ವಲ್ಪ ಬೀನ್ಸ್ ಇದ್ದು ರೀ ಅವ್ನು ಹೆಲ್ದಿನೂ ಇರಲಂತ್ ಹೇಳಿ ಈ ರೀತಿ ಎಲ್ಲ ವೆಜಿಟೇಬಲ್ಸ್ನಂತ ಹಾಕಿದ್ದೀನಿ ರೀ ನಾನು ನೋಡಿ ಎರಡು ಮೆಣ್ಸಿನ್ಕಾಯನ್ನು ಹಾಕಿದ್ದೀನಿ ಸಣ್ಣ ಕಟ್ ಮಾಡಿ ಖಾರ ನೀವು ನೋಡ್ಕೊಂಡು ಹಾಕೋರಿ ನೋಡಿ ಇದಕ್ಕ ಚುನಮುರಿಯನ್ನು ಏನು ರೀ ಅದನ್ನು ಹಾಕ್ತಾ ಇದ್ದೀನಿ ನೋಡಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಹಾಕ್ತಾ ಇದ್ದೀನಿ ಒಂದು ಸ್ವಲ್ಪ ಅರಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲೆ ಹಾಕ್ತಾಯಿದ್ದೀನಿ ನೀವು ಕಿಚನ್ ಕಿಕ್ ಮಸಾಲೂ ಹಾಕ್ಬೋದು ಚೆನ್ನಾಗಿ ಬರ್ತದೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಒಂದು ಸ್ಪೂನ್ ಆಗಷ್ಟೇ ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತೀನಿ ಹಸಿ ಮೆಣಸಿಕೆ ಖಾರ ನೀವು ನೋಡ್ಕೊಂಡು ಹಾಕೋರಿ ನೋಡಿ ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲ ಹಾಕಿದ್ದೀನಿ ಚಾಟ್ ಮಸಾಲ ಇಲ್ಲಾಂದ್ರೆ ನೀವು ಇಲ್ಲಿ ನಿಂಬೆ ರಸನ್ನಾದ್ರೂ ಹಾಕಿರಿ ಬೈಂಡಿಂಗ್ ಸಲುವಾಗಿ ನಾನು ಇಲ್ಲಿ ಒಂದು ಮೂರು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಅಥವಾ ಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಹಿಟ್ಟನ್ನು ತುಂಬ ಜಾಸ್ತಿಯಾಗಿ ಆಗಬಾರ್ದೆ ಒಂದು ಮೂರು ಸ್ಪೂನ್ ಫಸ್ಟ್ ಹಾಕೋತೀನಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸ್ತದಂದ್ರೆ ಅವಾಗ ಇನ್ನೊಂದು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ ನಾನಿಲ್ಲಿ ಸೋಡಾ ಈನು ಮೊಸರು ಏನಾದರೂ ಬಳಸ್ತೇನೆ ಮಾಡ್ತಾಯಿದ್ದೀನಿ ನೋಡಿ ಇನ್ನೊಂದು ಸ್ವಲ್ಪ ಮೆತ್ತಗದ ಇನ್ನೊಂದು ಸ್ಪೂನ್ ಇದು ಹಿಟ್ಟು ಹಿಟ್ಟದ ನೋಡ್ರಿ ಇನ್ನೊಂದು ಸ್ಪೂನ್ ಆಗಷ್ಟು ನಾನು ಇಲ್ಲಿ ಹಿಟ್ಟನ್ನ ಹಾಕಿನಿ ನೋಡಿ ಇದನ್ನ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ ನಾನು ನಿಮ್ಗೆ ತೋರಿಸ್ತೀನಿ ಈ ರೀತಿ ಇರ್ಬೇಕು ಅದು ಬೈಂಡ್ ಆಗತೈತಿಲ್ವ ಅಂತ ಹೇಳಿ ನೋಡ್ಕೋಬೇಕ್ರಿ ಅದನ್ನ ಈ ರೀತಿ ಹಿಟ್ಟು ಬೈಂಡ್ ಆಗತಿತ್ ಅಂದ್ರೆ ನಾಲ್ಕು ಸ್ಪೂನ್ ಆಗಷ್ಟೇ ಕಡಲೆ ಹಿಟ್ಟು ಸಾಕತದ್ರಿ ಇದು ಹಿಟ್ಟು ಕರೆಕ್ಟ್ ಆಗಿ ರೆಡಿ ಆಗಿದ್ರಿ ನೋಡಿ ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ರಿ ನಿಮ್ಗೆ ಜ್ವರಾನು ಇಷ್ಟ ಆಗಿತ್ತು ಸ್ವಲ್ಪ ಅದ್ರೂ ಇಷ್ಟ ಆಗಿತ್ತಂದ್ರೆ ನೀವು ಇದನ್ನ ಲೈಕ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ ಮತ್ತೆ ನನ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ ನೋಡಿ ಈಗ ರೆಡಿ ಆಗಿದೆ ನೀವು ಎರಡು ಥರ ಮಾಡ್ಕೋಬೋದು ನಿಮಗೆ ಕಡಿಮೆ ಎಣ್ಣೆ ಬೇಕಂದ್ರೆ ನೀವು ಶಾಲೋ ಫ್ರೈ ಮಾಡ್ಕೋಬೋದು ಇಲ್ಲ ನಿಮ್ಗೆ ಎಣ್ಣೆ ನಡೀತದಂದ್ರೆ ಡೀಪ್ ಫ್ರೈನು ಮಾಡ್ಬೋದು ನಾನು ಡೀಪ್ ಫ್ರೈ ಮಾಡಿನೇ ತೋರ್ಸಕ್ಕಿದ್ದೀನಿ ರೀ ಈ ಕೈಗೆ ಎಣ್ಣೆ ಹಚ್ಕೊಂಡು ನೋಡಿ ನೀವು ಇಲ್ಲ ಶಾಲೋ ಫ್ರೈ ಮಾಡ್ಕೋತಿದ್ರೆ ಕಟ್ಲೆಟ್ ಥರ ಮಾಡ್ಕೊರಿ ರೌಂಡು ಸ್ಕ್ವೇರು ಟ್ರ್ಯಾಂಗಲ್ ಶೇಪ್ ಯಾವುದ್ರಲ್ಲಿ ಯಾವ ಥರ ಬೇಕು ನಿಮಗೆ ಶೇಪ್ನಲ್ಲಿ ಆ ಥರ ಮಾಡ್ಕೋಬೋದು ನನಗೆ ಡೀಪ್ ಫ್ರೈ ಮಾಡೋಕೆ ಅಂತ ಹೇಳಿ ರೌಂಡ್ ರೌಂಡ್ ಬಾಲ್ಸ್ಗಳನ್ನಾಗಿ ಮಾಡ್ಕೋತಾ ಇದ್ದೀನಿ ರೀ ಇಲ್ಲಾಂದ್ರೆ ಸ್ಟಿಕ್ ಥರನೂ ಮಾಡ್ಕೋಬೋದು ನಡೀತದೆ ನೋಡಿ ಬಾಲ್ಸನ್ನು ತುಂಬ ದೊಡ್ಡ ಮಾಡಬಾರ್ದ್ರಿ ಅವಾಗ ಹೊರಗಡೆಯಿಂದ ಅಷ್ಟೇ ಏನಾಗಿರ್ತದೆ ಕರೆದು ಬಿಟ್ಟು ಒಳಗಡೆ ಹಸಿ ಉಳಿದ ಚಾನ್ಸಸ್ ಇರ್ತದೆ ಅದಕ್ಕೇನು ಸಣ್ಣ ಸಣ್ಣ ಬಾಲ್ ಮಾಡಿದಷ್ಟು ಏನಾಗಿರ್ತದೆ ಬೇಗನೆ ಬೇಯ್ತದೆ ರೀ ನೋಡಿ ಎರಡು ಬಾಲನ್ನು ಮಾಡಿ ತೋರಿಸಿದ್ದೀನಿ ನಾನು ರೌಂಡ್ ರೌಂಡ್ ಮಾಡ್ಕೊಂಡಿದ್ದೀನಿ ಈ ರೀತಿ ಒಮ್ಮೆಲೆ ಈ ರೀತಿ ಏನು ಮಾಡ್ಕೊಂಡಿದ್ದೀನಿ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಎಣ್ಣೆಯನ್ನು ಕೈಲಿಕ್ಕೆ ಇಲ್ಲ ನಮಗೆ ಎಣ್ಣೆ ಬೇಡ ಅಂದ್ರೆ ನೀವು ಕಟ್ಲೆಟ್ ಥರ ಮಾಡಿ ಶಾಲೋ ಫ್ರೈ ಮಾಡಿನೂ ತಿನ್ಬೋದು ರೀ ನೋಡಿ ಎಣ್ಣೆನೂ ಕಾಯ್ದೆ ರೀ ತುಂಬಾ ಬಿಸಿ ಇರಬಾರ್ದು ಎಣ್ಣೆ ಅಷ್ಟೇ ಕಾಯ್ದಿರ್ಬೇಕು ರೀ ನೋಡಿ ಒಳಗಡೆಯಿಂದ ಹಿಟ್ಟು ಏನಾಗಬೇಕು ಚೆನ್ನಾಗಿ ರೀ ನೋಡಿ ಇದನ್ನು ಗೋಲ್ಡನ್ ಕಲರ್ ಆಗುವವರೆಗೂ ಕರೆದ್ಬಿಟ್ಟು ತೊಗೊಳ್ರಿ ನೋಡಿ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ತಾ ಇದ್ದೀನಿ ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು ಅಥವಾ ನೀವು ಶಾಲೋ ಫ್ರೈ ಮಾಡಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿನೂ ಕೊಡ್ಬೋದು ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದ ನೋಡಿರಿ ನೋಡಿ ಎಣ್ಣೆನೂ ಹೇಳಿದಿರ ಇಲ್ಲಿ ಸೋಡಾ ಇಲ್ಲ ಏನೂ ಇಲ್ಲ ಮೊಸರೂ ಹಾಕಿಲ್ಲ ನೋಡಿ ಒಂಚೂರು ಹಾರಲಿದ್ರಿ ನಾನು ನಿಮಗೆ ಕಟ್ ಮಾಡಿಬಿಟ್ರು ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವಂತ ಅಂತ ಹೇಳಿನಿ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಇವು ಬಿಸಿ ಬಿಸಿ ಹೀಗೇನು ತಿನ್ಬೋದು ಅಥವಾ ಸ್ವಲ್ಪ ನಾನು ಮೆಣಸಿಕಾಯಿ ಕರೆದು ಬಿಟ್ಟು ತೊಗೊಂಡಿನಿ ಅದ್ರ ಜೊತೆನೂ ತಿನ್ಬೋದು ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ ಎಷ್ಟು ಸ ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಅದ ವೆಜಿಟೇಬಲ್ಸ್ ತುಂಬನೇ ಹಾಕಿದ್ದೀನಿ ಟೇಸ್ಟಿನೂ ಅದ ಅಥವಾ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದ್ರೂ ನೀವು ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಸ್ನ್ಯಾಕ್ಸ್ ಥರ ಅನ್ನೋಸ್ಥಿತಿ ಡೀಪ್ ಫ್ರೈ ಮಾಡಿಬಿಟ್ಟನು ಕೊಡ್ಬೋದು ಈ ಚುನಮುರಿಯ ವಡಾ ರೆಸಿಪಿ ಅಥವಾ ಬೋಂಡಾ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ನನಗೆ ಸಪೋರ್ಟ್ ಮಾಡೋಕ್ಕೆ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ ಈ ಒಂದು ಪಾತ್ರೆಗೆ ನಾನು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಚುನಮುರಿಯನ್ನು ಈ ಬಟ್ಟಲೆ ಎರಡು ಬಟ್ಲಾಗಷ್ಟೇ ತಗೋತೀನಿ ರೀ ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರಿತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೋಳು ಚಿರುಮುರಿ ಅಂತ ಕರಿತೀವಿ ಇನ್ನೊಂಥರ ಬೆಳಗಾವಿ ಚುರುಮುರಿ ಗಟ್ಟಿ ಬರ್ತಾವಲ್ಲ ನಿಮ್ಮ ಕಡೆ ಯಾವ ರೀತಿ ಚುರುಮುರಿ ಅದಾವಲ್ಲ ರೀ ಅದರಲ್ಲಿ ಈ ರೆಸಿಪಿಯನ್ನು ಮಾಡ್ಕೊಳ್ರಿ ನೋಡಿ ನಾನು ಎರಡು ಬಟ್ಲಾಗಷ್ಟೆ ತೊಗೊಂಡಿದ್ದೀನಿ ರೀ ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ರೀ ಆ ಚುರುಮುರಿಯನ್ನು ಸ್ವಲ್ಪ ನಾನು ನೆನೆಸಿಬಿಟ್ಟು ತೊಗೋತೀನಿ ರೀ ಅಂದ್ರೆ ಆ ಚುರುಮುರಿಯನ್ನು ವಾಶ್ ಮಾಡ್ಕೊಂಡಂಗೂ ಆಯಿತು ನೋಡಿ ಈ ಚಿನ್ಮುರಿ ನಾನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನೋಡಿ ಸ್ವಲ್ಪ ನೆಂದಿರ್ತಾವ್ರಿ ನಾನು ಹಿಂಡಿ ಏನು ಹಾಕ್ತಾ ಇಲ್ಲ ಹಾಗೇನೆ ಹಾಕ್ತಾ ಇದ್ದೀನಿ ರೀ ಈ ಚಿನ್ಮುರಿ ಸ್ವಲ್ಪ ಬೇಗನೆ ನೀರಲ್ಲಿ ಹಾಕೋಣ ಬೇಗನೆ ಸಾಫ್ಟ್ ಆಗ್ತದೆ ರೀ ಇದು ನೋಡಿ ಇದಕ್ಕೆ ನಾನೊಂದು ಅರ್ಧ ಹಸಿ ಆಲೂಗಡ್ಡೆನ ತುರ್ದ್ಬಿಟ್ಟು ಹಾಕ್ತಾ ಇದೀನಿ ದೊಡ್ಡ ಆಲೂಗಡ್ಡೆ ಇತ್ತು ಅಂತ ಹೇಳಿ ನಾನು ಅರ್ಧ ತಗೊಂಡಿದೀನಿ ಸಣ್ಣ ಆಲೂಗಡ್ಡೆ ಇತ್ತಂದ್ರೆ ನೀವು ಒಂದನ್ನು ತಗೋರಿ ಈಗ ಅರ್ಧ ಆಲೂಗಡ್ಡೆನ ತುರದ್ ಬಿಟ್ಟು ಹಾಕಿದೀನಿ ಹಸಿ ಆಲೂಗಡ್ಡೆ ಇದಕ್ಕೊಂದು ಅರ್ಧ ಈರುಳ್ಳಿಯನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಎರಡು ಮೆಣಸಿನ್ಕಾಯಿನ ಹಾಕ್ತಾ ಇದೀನಿ ಖಾರ ನೀವು ನೋಡ್ಕೊಂಡ್ ಹಾಕೋರಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಒಂದು ಐದು ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಹಸಿ ಶುಂಠಿಯನ್ನು ಕುಟ್ಬಿಟ್ಟು ಹಾಕ್ತಾ ಇದ್ದೀನಿ ರೀ ಫ್ಲೇವರ್ ಚೆನ್ನಾಗಿ ಬರ್ತದ್ರಿ ಇಲ್ಲಾಂದ್ರೆ ನೀವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನಾದ್ರೂ ಹಾಕಿರಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ ರೀ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಇದ್ದೀನಿ ಇದು ಆಪ್ಷನಲ್ ನೀವು ಬೇಕಂದ್ರೆ ಹಾಕ್ಬೋದು ಇಲ್ಲಾದ್ರೆ ಸ್ಕಿಪ್ನು ಮಾಡ್ಬೋದು ಒನ್ ಫೋರ್ಟಿ ಸ್ಪೂನ್ಗಿಂತನೂ ಕಡಿಮೆ ಹಾಕಿದ್ದೀನಿ ರೀ ನನಗೆ ಎರಡು ಸ್ಪೂನ್ ಆಗೋಷ್ಟು ಮೊಸರನ್ನು ಇದ್ದೀನಿ ರೀ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಆ ಮೊಸರಿನ ಜೊತೆ ಮಸಾಲೆ ಅದು ಚುರುಮುರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಈರುಳ್ಳಿ ಕೊತ್ತಂಬರಿ ನೋಡಿ ಈಗ ಇನ್ನಷ್ಟು ಸಾಫ್ಟಾಗಿರ್ತಾವೆ ರೀ ಆ ಚುರುಮುರಿ ಮೊಸರು ಅದು ಇರೋದ್ರಿಂದ ಇದಕ್ಕೆ ನಾನು ಒನ್ ಫೋರ್ತ್ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಬೇಳೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ಅದರಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ಅದನ್ನೂ ಒನ್ ಫೋರ್ತ್ ಬಟ್ಲಾಗಷ್ಟೇ ತಗೊಂಡಿದ್ದೀನಿ ರೀ ಒಂದು ಸ್ವಲ್ಪ ಚಿಟಿಕೆ ಸೋಡಾ ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ ನೋಡಿ ಇಲ್ಲಿ ನೀರು ಹಾಕ್ತೇನೆ ನಾನು ಮಿಕ್ಸ್ ಮಾಡ್ಕೋತೀನಿ ರೀ ಆ ಮೊಸರು ಅದು ಹಸಿ ಆಲೂಗಡ್ಡೆ ಅದೆಲ್ಲ ಹಾಕಿರೋದ್ರಿಂದ ಆ ಚುನಮುರಿಯಲ್ಲಿ ನಾನು ಅದಕ್ಕೆ ಹೇಳಿದ್ದೀನಲ್ರಿ ಆ ಚುನಮುರಿಯನ್ನು ಹಿಂಡಿ ತೊಗೊಂಡಿಲ್ಲ ಹಾಗೆ ಏನು ನೆನೆಸಿದ್ದೆ ನೀರಿನಲ್ಲಿ ಅದನ್ನು ಹಾಗೆ ತಗೊಂಡಿದ್ದೆ ನೋಡಿ ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ್ರಿ ಇದನ್ನು ನೀವು ಎರಡು ಥರನೂ ಮಾಡ್ಕೋಬೋದು ಈಗ ಈ ರೀತಿ ಚಿಕ್ಕ ಚಿಕ್ಕದಾಗಿ ಬೊಂಡ ಥರನೂ ಮಾಡ್ಕೋಬೋದು ರೀ ನೋಡಿ ಚಿಕ್ಕ ಚಿಕ್ಕಾಗಿ ಅಥವಾ ವಡೆ ಸಾರಿ ವ ಪಕೋಡ ಥರನೂ ಮಾಡ್ಕೋಬೋದು ಅಥವಾ ಇದನ್ನು ವಡೆ ಥರನೂ ಮಾಡ್ಕೋಬೋದು ನೋಡಿ ನಾನು ಸ್ವಲ್ಪ ಕೈಗೆ ಎಣ್ಣೆ ಹೆಚ್ಕೊಟ್ಟಿದ್ದೀನಿ ಈಗ ವಡೆ ಥರನೂ ಇದನ್ನು ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋರಿ ನೋಡಿ ವಡೆ ಥರ ಮಾಡ್ಕೋಬೋದು ಪಕೋಡ ಥರ ಮಾಡ್ಕೋಬೋದು ಅಥವಾ ಸ್ಟಿಕ್ ಥರನೂ ಮಾಡ್ಕೋಬೋದು ನೋಡಿ ಈ ರೀತಿ ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ ಒಮ್ಮೆಲೆ ನಾನು ಎಲ್ಲನು ರೆಡಿ ಮಾಡಿ ಇಟ್ಕೊತಿದ್ದೀನಿ ರೀ ನೋಡಿ ಒಮ್ಮೆ ಒಂದು ಐದನ್ನು ಮಾಡಿ ಇಟ್ಕೊಂಡಿದೀನಿ ಮತ್ತು ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಎಣ್ಣೆನೂ ಕಾಯ್ದದ್ರಿ ನೋಡಿ ಗ್ಯಾಸು ಮೀಡಿಯಂ ಫ್ಲೇಮ್ನಲ್ಲೇ ಇರಲಿ ರೀ ಈಗ ತೆರೆದು ಮತ್ತೆ ಬೇಯಿಸ್ಕೋತೀನಿ ಕಲರ್ನೂ ತುಂಬ ಚೆನ್ನಾಗಿ ಬಂದದ್ರಿ ಅಕ್ಕಿಟ ಮತ್ತು ಚಿನಮೂರಿಯಿಂದ ಕ್ರಿಸ್ಪಿನೂ ಆಗಿರ್ತಾವೆ ರೀ ಆಲೂಗಡ್ಡೆಯಿಂದ ಸಾಫ್ಟೂ ಆಗಿರ್ತವೆ ರೀ ಟೇಸ್ಟು ತುಂಬಾ ಚೆನ್ನಾಗಿರ್ತದೆ ನೋಡಿ ನೋಡಿರಿ ಬಿಸಿ ಬಿಸಿಯಾಗಿರುವಂಥ ಮಂಡಕ್ಕಿ ವಡೆನೂ ಅನ್ಬೋದು ಅಥವಾ ಚಿಮೂರಿಂದ ಮಾಡಿರೋ ವಡೆನೂ ಅನ್ಬೋದು ಬಿಸಿ ಬಿಸಿಯಾಗಿ ರೆಡಿ ಇನ್ನು ಬಿಸಿ ಬಿಸಿ ನೀವು ಹೀಗೇನೂ ತಿನ್ಬೋದು ನೋಡಿರಿ ತುಂಬಾ ಹೊರಗಿಲ್ಲ ಕ್ರಿಸ್ಪಿಯಾಗಿರ್ತವೆ ರೀ ಮತ್ತು ತುಂಬ ಎಣ್ಣೆನೂ ರೀ ಬಿಸಿ ಬಿಸಿ ಹೀಗೇನೂ ತಿನ್ಬೋದು ಸಾಸ್ ಜೊತೆ ತಿನ್ಬೋದು ಕೊಬ್ಬರಿ ಚಟ್ನಿ ಜೊತೆಯೂ ತಿನ್ಬೋದು ತುಂಬಾ ಟೇಸ್ಟಿಯಾಗಿರ್ತಾವ್ರಿ ಇದನ್ನು ನೀವು ದಿಢೀರಾಗಿ ಸಾಯಂಕಾಲ ಸ್ನ್ಯಾಕ್ ಸಿಕ್ಕಾದರೂ ಮಾಡ್ಕೋಬೋದು ರೀ ನೋಡಿ ಬಿಸಿ ಬಿಸಿ ಆಗಿರುವಂಥ ಮಂಡಕ್ಕಿ ಒಡೆ ರೆಡಿಯಾಗ್ಯಾವ್ರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು